ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಗುಂಡಿಗಳದ್ದೇ ಕಾರುಬಾರು. ಕಣ್ ಹಾಯಿಸಿದಷ್ಟು ದೂರವೂ ಹಳ್ಳಗಳೇ ಕಾಣಿಸ್ತವೆ. ಹೈಫೈ ಏರಿಯಾಗಳಲ್ಲೇ ರಸ್ತೆಗಳು ಅಧೋಗತಿಗೆ ತಲುಪಿದ್ದು, ಬಿಬಿಎಂಪಿ ನಿರ್ಲಕ್ಷ್ಯಕ್ಕೆ ಜನರು ಕಿಡಿಕಾರ್ತಿದ್ದಾರೆ.
ಸಿಲಿಕಾನ್ ಸಿಟಿಯಲ್ಲಿ ಗುಂಡಿಗಳ ದರ್ಬಾರ್.
ರಾಜ್ಯ ಸರ್ಕಾರ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ವಾಸ್ತವವಾಗಿ ಬೆಂಗಳೂರು ನಗರದ ರಸ್ತೆಗಳನ್ನ ನೋಡ್ತಾ ಹೋದ್ರೆ ಬ್ರ್ಯಾಂಡ್ ಬೆಂಗಳೂರು ಅಲ್ಲ, ಗುಂಡಿ ಬೆಂಗಳೂರು ಆಗ್ತಾ ಇದೆ. ನಿನ್ನೆ ಇದ್ದಕ್ಕಿದ್ದಂತೆ ಪ್ರಮುಖ ಪ್ರತಿಷ್ಠಿತ ಏರಿಯಾದ ರಸ್ತೆ ಡಾಲರ್ಸ್ ಕಾಲೋನಿಯಲ್ಲಿರುವಂಥ ಫಿಫ್ತ್ ಮೇನ್ ರೋಡು.
ಸಿಲಿಕಾನ್ ಸಿಟಿಯಲ್ಲಿ ಮಳೆ ನಿಂತ್ರೂ ಗುಂಡಿ ಗಂಡಾಂತರ ಮಾತ್ರ ನಿಂತಿಲ್ಲ. ರಸ್ತೆಯಲ್ಲಿ ಎಲ್ಲಿ ಕಾಲಿಟ್ರೂ ಜೀವ ಬಲಿಗೆ ಕಾಯ್ತಿರ್ತವೆ. ನಗರದ ಹೈಫೈ ಏರಿಯಾ ಡಾಲರ್ಸ್ ಕಾಲೋನಿಯಲ್ಲಿ ಆರು ಅಡಿ ಆಳದಷ್ಟು ಗುಂಡಿ ಬಿದ್ದಿದ್ದು ರಸ್ತೆ ಕುಸಿಯುವ ಭೀತಿ ಎದುರಾಗಿದೆ. ಹಳ್ಳ ಬಿದ್ದು ವಾರವಾದ್ರೂ ಪಾಲಿಕೆ ಮಾತ್ರ ತಲೆ ಹಾಕಿಲ್ಲ.
ಒಂದು ನೋಟೆಡ್ ರೆಪ್ಯೂಟೆಡ್ ಲೇಔಟ್ದೇ ಗತಿ ಇದಾದರೆ ಇನ್ನು ಸಣ್ಣ ಪುಟ್ಟ ಏರಿಯಾದ ಗತಿ ಹೇಗಿರ್ಬೋದು ಅಂತ ಯೋಚನೆ ಮಾಡಿ. ಎಲ್ಲ noted I A S I P ಎಸ್ಗಳು ಇರೋಂಥ ಲೇಔಟ್ ಇದು. ಆ ಆ ಲೇಔಟ್ದೇ ಗತಿ ಈ ಥರ ಇದ್ದರೆ ಹೊರಗಡೆ ಬೇರೆ ಲೇಔಟ್ಗಳ ಗತಿ ಏನಾಗಿರ್ಬೋದು ನೀವೇ ಯೋಚನೆ ಮಾಡಿ.
ನಿನ್ನೆ ಎರಡು ಗಂಟೆದಲ್ಲಿ ಆಗಿರೋ ಸರ್. ಅದು ಯಾರೂ ತಲೆ ಕೆಡಿಸ್ಕೊಳಲ್ಲ. ಇದೆಲ್ಲ ಲೈನೆಲ್ಲ ಕ್ಲೀ ಎಲ್ಲ ಮಳೆ ನೀರೆಲ್ಲ, ಇದು ಕಚಡ ನೀರೆಲ್ಲ ಮೇಲ್ಗಡೆ ಬಂದು ಎಲ್ಲ ತುಚ್ಚಿ ತುಚ್ಚಿದ ವಾಸನೆ ಬರುತ್ತೆ. ಯಾರು ಮುಚ್ಚೋರು ಯಾರು ಬರಲ್ಲ. ಕಾರ್ಪೊರೇಷನ್ ಅವ್ರು ಬರ್ತಾರೆ, ಅವರು ನೋಡ್ಕೊಂತಾರೆ, ಹೋಗ್ತಾರೆ ಅಷ್ಟೇ.
ಬೆಂಗಳೂರು ನಗರದ ಹೈಫೈ ಏರಿಯಾಗಳ ಸ್ಥಿತಿಯೇ ಹೀಗಾದ್ರೆ ಬೇರೆ ಏರಿಯಾಗಳ ಗತಿಯೇನು? ಮಳೆ ನಿಂತ ಮೇಲಾದ್ರೂ ರಸ್ತೆಗಳನ್ನ ಸರಿಪಡಿಸ್ತಾರಾ ಅಂತ ಸಿಟಿ ಮಂದಿ ಕಾದು ಕಾದು ಸುಸ್ತಾಗಿದ್ದಾರೆ.
ಥರ ಹೀಗೆ ಕ್ರಾಸಲ್ಲಿ ಇರೋದ್ರಿಂದ ಇದು ಮತ್ತು ರಾತ್ರಿ ಹೊತ್ತು ಏನಾದ್ರು ಲೈಟ್ ಇಲ್ಲ ಅಂತಂದರೆ ಓಡಾಡುವಾಗ ತೊಂದರೆ ಆಗೋ ಸಾಧ್ಯತೆ ತುಂಬ ಜಾಸ್ತಿನೇ ಇದೆ. ನಾವು ಡೈಲಿ ಇಲ್ಲೇ ಓಡಾಡ್ತೀವಿ, ಬಟ್ ಸಡನ್ನಾಗಿ ಈ ಥರ ಒಂದು ಪಾಟ್ ಹೋಲ್ ಆಗಿದೆ ಅಂತ ತುಂಬ ಜನ ಇಲ್ಲಿ ಸೆಲೆಬ್ರಿಟೀಸ್ ಇದ್ದಾರೆ ಆ್ಯಂಡ್ ವಿ ಐ ಪಿಸ್ ಇದ್ದಾರೆ. ಅವರೆಲ್ಲ ಇರೋವಾಗ ಕೂಡ ಈ ಥರದ್ದು ಒಂದು ನಾವು ಅವ್ರು ಗಮನಿಸಿಲ್ಲ ಅಂತಂದರೆ I I don't think where are we heading actually. So ಈ ರೋಡು ಆ್ಯಂಡ್ ಈ ಏರಿಯಾ ಸ್ವಲ್ಪ ಹೈಫೈ ಇರೋದ್ರಿಂದ I think it have to be taken care. That is what ನನ್ಗೆ ಅನ್ಸೋದು.
ಯಮಗುಂಡಿಗಳು ಬೆಂಗಳೂರಿನ ಯಾವ ಏರಿಯಾವನ್ನು ಬಿಟ್ಟಿಲ್ಲ. ಇದರಿಂದ ಬಿಬಿಎಂಪಿ ಕಳಪೆ ಕಾಮಗಾರಿ, ಜಲಮಂಡಳಿಯ ನಿರ್ಲಕ್ಷ್ಯ ಎದ್ದು ಕಾಣ್ತಿದೆ.
ಇದಕ್ಕೆ ಉತ್ತರ ಬಿ ಬಿ ಎಂ ಪಿ ಮತ್ತು B W S S B ಇಬ್ಬರು ಕೂಡ ನೀಡಬೇಕಾಗಿದೆ. ಬೆಂಗಳೂರಿಂದ ಶರಣು ಹಂಪಿ, ನ್ಯೂಸ್ ಏಯ್ಟೀನ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.